ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. karnataka ರಾಜ್ಯದಲ್ಲಿಯೇ ಬೆಳಗಾವಿ ಜಿಲ್ಲೆ ಗಾತ್ರದಲ್ಲಿ ದೊಡ್ಡದು, ಜನಸಂಖ್ಯೆಯಲ್ಲಿ ದೊಡ್ಡದು, ಶಾಸಕ ಸ್ಥಾನಗಳು ದೊಡ್ಡದು. ಇಡೀ karnataka ರಾಜ್ಯದಲ್ಲಿಯೇ ಕಬ್ಬಿಣ ಸಿಹಿ ತೋರಿಸಿ ಮಂಡ್ಯದ ಎರಡನೇ ಸ್ಥಾನದಲ್ಲಿ ಇರುವಂಥ ಬೆಳಗಾವಿ ಜಿಲ್ಲೆಯ D C C bank big fight ಯಾವ ರೀತಿ ನಡೀತಾ ಇದೆ, ಇದಕ್ಕೆ ಎಂತೆಂಥ ಘಟಾನುಘಟಿಗಳು ಕಳೆದ ಮೂರು ದಿನಗಳಿಂದ ರಾತ್ರಿ ಹಗಲು ನಿದ್ದೆಗೇಡಾಕಿ ಸಭೆಯ ಸಮಾರಂಭಗಳನ್ನು ಮಾಡಿ ಯಾವುದಾದರೂ ಒಂದು ಕಾರ್ಯತಂತ್ರ ಮಾಡಿ ಅವಿರೋಧವಾಗಿ ಆಯ್ಕೆ ಮಾಡುವ ಒಂದು ಕಾರ್ಯತಂತ್ರ ರೂಪಿಸಿಕೊಳ್ಳುತ್ತಿರುವಾಗ ಅದರಲ್ಲಿ ಕೆಲವರು ಹಸ್ತಕ್ಷೇಪ ಮಾಡಿ ಅಲ್ಲಿ ಬೇರೆ ಬೇರೆ ವಿಚಾರ ವಿನಿಮಯ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ವೀಕ್ಷಕರೇ, ನಿನ್ನೆ ಬೆಳಗಾವಿಯಲ್ಲಿ ನಡೆದ ಸಭೆ ತಕ್ಷಣ ಹುಬ್ಬಳ್ಳಿಗೆ ಸ್ಥಳಾಂತರ ಆಗುತ್ತೆ. ಹುಬ್ಬಳ್ಳಿಯಿಂದ ಸ್ಥಳಾಂತರ ಆಗಿ ನೇರವಾಗಿ ರಾಜಧಾನಿಯಿಂದ ಕೆಲವು ಸಲಹೆ ಸೂಚನೆಗಳು ಬರುತ್ತವೆ. ಯಾಕೆಂದರೆ ಇದರಲ್ಲಿ ಆರ್ ಎಸ್ ಎಸ್ ಹಸ್ತಕ್ಷೇಪವಾಗುತ್ತದೆ. ಆರ್ ಎಸ್ ಎಸ್ ನಾಯಕರು ಇದನ್ನೊಂದು ಪಂಚಕಿ ಒಂದು ನ್ಯಾಯ ಬಗೆಹರಿಸುವ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅಂದರೆ ಬೆಳಗಾವಿ ಜಿಲ್ಲೆಯ ಘಟಾನುಘಟಿ ರಾಜಕಾರಣಿಗಳು ಏನಾದರೂ ಅಸಮರ್ಥರಾದ್ರ ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ತಮ್ಮ ಸಾಮ್ರಾಜ್ಯವನ್ನೇ ಬೆಳಗಾವಿ ಜಿಲ್ಲೆಯಲ್ಲಿ ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ರಾಜ್ಯ ಭಾರ ಮಾಡುತ್ತಿರುವ ಒಂದು ನಾಲ್ಕು ಕುಟುಂಬಗಳು ಇಂದು ಆರ್ ಎಸ್ ಎಸ್ ಅವರ ಸಲಹೆ ಸೂಚನೆಗಳಿಗೆ ಮಾರು ಹೋಗಬೇಕಾಗಿತ್ತಾ? ಇದು ಅವಶ್ಯಕತೆ ಇಲ್ಲ ವೀಕ್ಷಕರೇ. ಯಾಕೆಂದರೆ karnataka ರಾಜ್ಯದಲ್ಲಿ ಬೆಳಗಾವಿಯ ರಾಜಕಾರಣ ಸರ್ಕಾರ ಇರಿಸತ್ತೆ, ಸರ್ಕಾರ ಬೀಳಿಸತ್ತೆ, ಸರ್ಕಾರ ತರುತ್ತೆ. ಇಲ್ಲಿ ಏನು ಬೆಳಗಾವಿ ಜಿಲ್ಲೆಯಲ್ಲಿ ನಿರ್ಣಯ ಆಗುತ್ತೆ ಅದು ರಾಜ್ಯ ಮತ್ತು ಕೇಂದ್ರದ ಮೇಲೆ ಒಂದು ಸಂದೇಶ ಮತ್ತು ಸೂಚನೆ, ಸಲಹೆ, ಆದೇಶ ನೀಡುವಂಥ ಬೆಳಗಾವಿ ಜಿಲ್ಲೆಗೆ ಯಾರು ಸಲಹೆ ಸೂಚನೆ ಕೊಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಘಟಾನುಘಟ ಮನೆತನಗಳಿವೆ, ಸಾಂಸ್ಕೃತಿಕ ಮನೆತನಗಳಿವೆ, ಒಳ್ಳೆಯ ರಾಜಕಾರಣಿಗಳಿದ್ದಾರೆ. ಅನೇಕ ಪಕ್ಷಗಳಿಂದ ತಮ್ಮ ರಾಜ್ಯದ ಚುಕ್ಕಾಣಿ ಹಿಡಿಯುವಂಥ ಒಂದು ಧೀಮಂತ ಅದ್ಭುತ ಪ್ರತಿಭೆಗಳಿವೆ. ಆ ಬಿಗ್ ಫೈಟ್ ಲಕ್ಷಾಂತರ ಕೋಟಿ ವ್ಯವಹಾರ ಮಾಡುತ್ತಿರುವ D C C bank Karnataka ರಾಜ್ಯದ ಒಂದು ತಿರುವನ್ನೇ ಬದಲಾಯಿಸುವಂಥ ಒಂದು ಚುಕ್ಕಾಣಿಯ ಸೂತ್ರ ಇದೇ ಒಂದು ದಿಕ್ಸೂಚಿ ಆಗುತ್ತೆ D C C bank. D C C bank ಅವರ ಘಟಾನುಘಟಿಗಳಿಗೆ ತಮ್ಮಷ್ಟಕ್ಕೆ ತಾವೇ ನೀವು ನಿರ್ಣಯ ತೆಗೆದುಕೊಳ್ಳಿ ಅಂತ ಹೇಳಿದರೆ ಸಾಕು. ಅವರು ಬುದ್ಧಿವಂತರಿದ್ದಾರೆ, ಜಾಣರಿದ್ದಾರೆ, ನಿಪುಣರಿದ್ದಾರೆ, ಚಾಣಾಕ್ಷ ರಾಜಕಾರಣಿಗಳಿದ್ದಾರೆ. ಅವರು ಎಲ್ಲರೂ ಒಟ್ಟಿಗೆ ಕೂಡಿ ತಮ್ಮ ಈ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ತಾರೆ. ಇದರಲ್ಲಿ ಹುಬ್ಬಳ್ಳಿಗೆ ಶಿಫ್ಟ್ ಆಗೋದು, ಬೆಂಗಳೂರು ರಾಜಧಾನಿಯಿಂದ ಸಲಹೆ ಸೂಚನೆಗಳು ಬರೋದು, ಆರ್ ಎಸ್ ಎಸ್ ಹಸ್ತಕ್ಷೇಪ, ಇದು ಏನೂ ಅವಶ್ಯಕತೆ ಇಲ್ಲ ವೀಕ್ಷಕರೇ. ಕಳೆದ ಸಹಕಾರಿ ರಂಗದಲ್ಲಿ ಭೀಷ್ಮರಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ರಾಜ್ಯ ಮತ್ತು ಕೇಂದ್ರಕ್ಕೆ ಒಂದು ದಿಕ್ಸೂಚಿಯಾಗಿ ನಿರ್ಮಾಣ ಮಾಡಿದಂಥ ಸಹಕಾರ ರಂಗದ ಒಂದು ಎಲೆಕ್ಟ್ರಿಸಿಟಿ ಸೊಸೈಟಿ ಭಾರತದಲ್ಲಿ ನಾಲ್ಕು ಇದ್ದದ್ದು ಮೂರು ಬಂದಾಯಿತು, ಹುಕ್ಕೇರಿಯಲ್ಲಿ ಒಂದು ಉಳಿದಿದ್ದು. ಸಹಕಾರಿ ಆಸ್ಪತ್ರೆಯು ಸಹಿತ ಇಡೀ ಭಾರತದಲ್ಲಿಯೇ ಒಂದೇ ಒಂದು ಇರೋದು ಘಟಪ್ರಭಾ ಜೆ ಜಿ ಆಸ್ಪತ್ರೆ. ಸಹಕಾರಿ ರಂಗದಿಂದ ಬೆಳೆದು ಬಂದಂಥ ಇಂಥ ಒಂದು ಚಾಣಾಕ್ಷ ಭೀಷ್ಮರು ಸಹಕಾರಿ ರಂಗದ ಸಾಕಾರ ಮೂರ್ತಿಗಳು ಬೆಳಗಾವಿ ಜಿಲ್ಲೆಯಲ್ಲಿರುವಾಗ ಯಾರ ಹಸ್ತಕ್ಷೇಪ ಅವಶ್ಯಕತೆ ಇಲ್ಲ. ಇದು ಬಿಗ್ ಫೈಟ್ ಅಲ್ಲ, ಇದು ಒಂದು ಪರಿಣಾಮಕಾರಿ ಕಾರ್ಯ ಆಗುತ್ತೆ. ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಳೋದು ಯಾರು ಏನು ಹೇಳಿದರೂ ಸಹಿತ ಬೆಳಗಾವಿ ಜಿಲ್ಲೆಯ ರಾಜಕಾರಣದವರು ಯಾರ ಮಾತನ್ನ ಕೇಳಲ್ಲ. ಇಲ್ಲಿ ಗಟ್ಟಿಗರಿದ್ದಾರೆ, ನಿಷ್ಠೂರಿದ್ದಾರೆ. ಸರ್ಕಾರಕ್ಕೆ ಮೇ- ಅನೇಕ ರೀತಿಯ ಪ್ರಭಾವ ಒತ್ತಡ ತಂದು ದಿಕ್ಸೂಚನೆ ಬದಲಾಯಿಸುವಂಥ ಶಕ್ತಿ ಉಳ್ಳವರಿದ್ದಾರೆ. ಅದಕ್ಕೆ ಡಿ ಸಿ ಸಿ ಬ್ಯಾಂಕಿನ ಘಟಾನುಘಟಿಗಳು ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಅವರಷ್ಟಕ್ಕೆ ಅವ್ರು ಬಿಡಿ. ಫಲಿತಾಂಶ ಇನ್ನು ಕಾದು ನೋಡಬೇಕಾಗತ್ತೆ. ಇನ್ನು ಕೆಲವೇ ದಿನಗಳಲ್ಲಿ ಬಿಹಾರ್ ಇಲೆಕ್ಷನ್ ಇದೆ. ಇಲೆಕ್ಷನ್ ಮುಗಿದ ನಂತರ ಸಿದ್ದರಾಮಯ್ಯ ಒಂದು ಮಾತು ಹೇಳ್ತಾರೆ, ಸರ್ಕಾರ ಬೀಳುತ್ತೆ, ಸರ್ಕಾರದಲ್ಲಿ ಬದಲಾವಣೆ ಆಗುತ್ತೆ, ಯಡಿಯೂರಪ್ಪ ಅವ್ರನ್ನ ಕೆಳಗಿಳ ಇಳಿಸ್ತಾರೆ, ಇಲ್ಲದಿದ್ದರೆ ಭಿನ್ನಮತೀಯ ಸ್ಫೋಟ ಆಗುತ್ತೆ. ಇದು ಸಿದ್ದರಾಮಯ್ಯ ಅವರ ಮಾತುಗಳು. ಬಿಹಾರದ ಇಲೆಕ್ಷನ್, ಎಲ್ಲರ ಕಣ್ಣು ಬಿಹಾರದ ಮೇಲಿದೆ, ಸ್ವಲ್ಪ ಕಣ್ಣು ಆರ್ ಆರ್ ಮತ್ತು ಶಿರಾದಲ್ಲಿದೆ. ವೀಕ್ಷಕರೇ, D C C bank big fight ವಿವರಣೆ ಕೊಡ್ತಾ ಇದ್ದೀವಿ. ಸಹಕಾರಿ ರಂಗದಲ್ಲಿ ಯಾವಾಗಲೂ ಅವಿರೋಧ ಆಯ್ಕೆ ಆಗಬೇಕು, ಸುಖಾಂತದಲ್ಲಿಗೊಳ್ಳಬೇಕು. ಇಲ್ಲ ಸಲ್ಲದ ಹಣ ಖರ್ಚು ಮಾಡಿ ವ್ಯವ ಮಾಡೋದನ್ನು ಬಿಟ್ಟು ಈ ಸಹಕಾರಿ ರಂಗ ಯಾವಾಗಲೂ ಲಾಭದಲ್ಲಿ ತಂದಂಥ ಬೆಳಗಾವಿ ಜಿಲ್ಲೆಯ ಸಹಕಾರಿ ರಂಗದ ಭೀಷ್ಮರಿಗೆ ಇದು ಒಂದು ಗೌರವ ಸಲ್ಲುತ್ತೆ. ಇದು ಇವತ್ತು karnataka ರಾಜ್ಯದಲ್ಲಿ ತೀವ್ರ ಗಮನ ಸೆಳೆದಂಥ ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್, ಎಲ್ಲರ ಕಣ್ಣು ಬೆಳಗಾವಿ ಅಂತ ಇದೆ ಇವತ್ತಿನ ಸುದ್ದಿ. ವೀಕ್ಷಕರೇ, ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ವೀಕ್ಷಕರೇ, ನಿಮ್ಮ ಚಾನಲ್. ನಮಸ್ಕಾರ.